ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ Tasty Bites with Madhu ಚಾನಲ್ಗೆ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಇವತ್ತು ನಾನು ಎಲ್ಲ ಸ್ವೀಟ್ ಇಷ್ಟಪಡೋರಿಗೆ ಇಷ್ಟವಾಗುವಂಥ ಸ್ವೀಟ್ನ ಹೇಗೆ ಕುಕ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದರ ಹೆಸರು ಪನ್ನೀರ್ ಖೀರ್ ಅಥವಾ ಪನ್ನೀರ್ ಪಾಯಸ ಅಂತಲೂ ಕರೀತಾರೆ. ಇದನ್ನು ಕುಕ್ ಮಾಡೋದು ಭಾಳ ಅಂದ್ರೆ ಭಾಳ ಈಸಿ ಐತೆ ನೋಡಿರಿ. ಜಸ್ಟ್ 20 ನಿಮಿಷದಾಗ ಮಾಡ್ಕೊಂಬಿಡ್ಬೋದು ರೀ. ಇದಕ್ಕೆ ಬೇಕಾಗಿರುವಂಥ ಸಾಮಾನು ನೋಡ್ಕೊಳ್ಳೋಣ್ರಿ. 1 ಕಪ್ ಹಾಲು ರೀ, ರುಚಿಗೆ ತಕ್ಕ ಸಕ್ಕರೆ, 7ರಿಂದ 8 ಕೇಸರಿ ದಳ ಬೇಕು ರೀ, 1 ಕಪ್ ಫುಲ್ ತಾಜಾ ಪನ್ನೀರ್ ಕ್ರಷ್ ಮಾಡಿದ್ದು ಬೇಕು ರೀ, 1/4 ಸ್ಪೂನ್ ಏಲಕ್ಕಿ ಪುಡಿ ರೀ, 5ರಿಂದ 6 ಗೋಡಂಬಿ ಸಣ್ಣದಾಗಿ ಹೆಚ್ಕೊಂಡಿರೋದು ರೀ, ಮತ್ತು 5ರಿಂದ 6 ಹೆಚ್ಕೊಂಡಿರೋ ಬಾದಾಮ್ ರೀ, ಮತ್ತು 5ರಿಂದ 6 ಹೆಚ್ಚಿಟ್ಕೊಂಡಿರೋ ಪಿಸ್ತಾ ಬೇಕು ರೀ. ಇವಾಗ ನಾನು ಒಂದು ಪ್ಯಾನಿಗೆ 2 ಟೇಬಲ್ ಸ್ಪೂನ್ ತುಪ್ಪ ಹಾಕಿರಿ. ಅದು ಬಿಸಿ ಆದ ನಂತರ ಗೋಡಂಬಿ, ಬಾದಾಮ ಮತ್ತು ಪಿಸ್ತಾ ಹಾಕ್ತೀನಿ ರೀ. ಅವು ಸ್ವಲ್ಪ ಬ್ರೌನ್ ಕಲರ್ ಆಗುವವರೆಗೂ ಚಂದಾಗ ಮೀಡಿಯಮ್ ಫ್ಲೇಮ್ನಾಗ ಸಣ್ಣಗೆ ಬೇಯಿಸ್ಕೊತೀನಿ ರೀ. ಆಮೇಲೆ 1 ಕಪ್ ಹಾಲು ಹಾಕಿ 1 ಟೇಬಲ್ ಸ್ಪೂನ್ ತೊಗೊಂಡ್ರಿ ಚೆನ್ನಾಗಿ ಕೈ ಆಡ್ಸ್ಕೊಂಡು ತಿರ್ಗಿಸ್ಕೊಂತಿರ್ತೀನಿ ರೀ. ನಾವೇನಾದರೂ ತಿರ್ಗಿಸೋದು ಬಿಟ್ರೆ ಅದು ತಳ ಹತ್ತಿ ಬಿಡುತ್ತೆ ರೀ. ಹಾಗಾಗಿ ನಾವು ಅದನ್ನು ಕಂಟಿನ್ಯೂವಸ್ ಆಗಿ ತಿರ್ಗಿಸ್ಕೊಂತ ಬೇಯಿಸ್ಕೊಂತ ಇರ್ಬೇಕು ರೀ. ಅದು ಬೇಯ್ತಿರುವಾಗ ಪನ್ನೀರ್ ಹಾಕೋಬೇಕು ರೀ. ಹಾಕ್ಕೊಂಡಾದ್ಮೇಲೆ ಅದನ್ನು ಚಂದಾಗ ಒಂದು ಚೂರು ಗಂಟು ಆಗದೆ ಇರೋ ಥರ ನಾವು ಮಿಕ್ಸ್ ಮಾಡ್ಕೊಂತಿರ್ಬೇಕು ರೀ. ಇದು ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿ ಹಾಕೋಕೆ ಶುರು ಆಗತ್ತೆ ರೀ. ಅದು ಕುದೀತಾ ಇರುವಾಗ ನಾವು ಸಕ್ಕರೆ ಹಾಕೋಬೇಕ್ರಿ. ಮತ್ತು ಕೈ ಆಡ್ಸ್ಕೊಂತ ಇರ್ಬೇಕು ರೀ. ಕೈ ಖೀರು ಗಟ್ಟಿ ಹಾಕ್ಕೊಂತ ಗಟ್ಟಿ ಹಾಕ್ಕೊಂತ ಚಂದಾಗಿ ಬೇಯ್ಕೊಂತ ಬರ್ತೈತೆ ರೀ. ಅವಾಗ ನಾವು ಏನು ಮಾಡ್ಬೇಕು ರೀ, ಕೇಸರಿ ದಳ ಹಾಕ್ಕೋಬೇಕ್ರಿ. ಕೇಸರಿ ದಳ ಹಾಕೋದ್ರಿಂದ ಸ್ವೀಟಿಗೆ ಏನಾಗತ್ತೆ ರೀ, ಕಲರ್ ಭಾಳ ಚಂದ ಬರ್ತೈತೆ ರೀ. ಪ್ಲಸ್ ನಮ್ಗೇನು ರೀ, ಕೇಸರಿ ಸ್ಕಿನ್ನಿಗೆ ನಮ್ಗೆ ತುಂಬ ಒಳ್ಳೆಯದು ಕೂಡ ರೀ. ಅದು ಹಾಕಿದ ನಂತರ ನಮ್ಗೆ ನೀಟಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ನಾವು 1/4 ಸ್ಪೂನ್ ಏಲಕ್ಕಿ ಪೌಡ್ರ್ ಹಾಕೋಬೇಕ್ರಿ. ಏಲಕ್ಕಿ ಪೌಡ್ರ್ ಹಾಕೋದ್ರಿಂದ ಸ್ವೀಟಿಗೆ ತುಂಬ ಒಳ್ಳೆಯ ಫ್ಲೇವರ್ ಬರುತ್ತೆ ರೀ. ನಾವೆಲ್ಲ ಸ್ವೀಟಿಗೂ ಏಲಕ್ಕಿ ಪೌಡ್ರ್ ಹಾಕೇ ಹಾಕ್ತೀವಿ ರೀ. ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಖೀರ್ ಸ್ವಲ್ಪ ಗಟ್ಟಿ ಹಾಕೋಂತ ಕುದ್ಕೊಂತ ಬರುತ್ತೆ ರೀ. ನೀವು ನೋಡ್ಬೋದು ರೀ. ಇವಾಗ ನಾವು ಮಾಡ್ತಿರೋದು 4 ಜನಕ್ಕೆ ಸರ್ವ್ ಮಾಡಕ್ಕೆ ಮಾಡಾತೀನಿ ರೀ ನಾನು. ಹಾಗಾಗಿ ಇದ್ರ ಒಟ್ಟು ಕ್ಯಾಲ್ರಿ 250 ಗ್ರಾಮ್ಸ್ ಇರುತ್ತೆ ರೀ. ಖೀರ್ ಬರ್ತಾ ಬರ್ತಾ ಗಟ್ಟಿ ಹಾಕೋಂತ ಹೋಗುತ್ತೆ ರೀ. ಕಾಯಿಸ್ಕೊಂಡು ಈ ಥರ ಕೈ ಆಡ್ಸ್ಕೊಂತ ಇರ್ಬೇಕು ರೀ. ಪನ್ನೀರ್ನಾಗ ವಿಟಮಿನ್ ಎ ಮತ್ತು ವಿಟಮಿನ್ ಡಿ ಇರುತ್ತೆ ರೀ. ಅದು ತುಂಬ ಹೈ ಪ್ರೋಟೀನ್ ಮತ್ತು ಕ್ಯಾಲ್ಸಿಯಂ ಕೊಡುತ್ತೆ ರೀ ನಮ್ಮ ಬಾಡಿಗೆ. ಪನ್ನೀರ್ನ ನಾವು ದಿನಾ ತಿನ್ನೋದ್ರಿಂದ ಮೆಮೊರಿ ಪವರ್ ಮತ್ತು ಕಾನ್ಸಂಟ್ರೇಷನ್ ತುಂಬ ಇಂಪ್ರೂವ್ ಆಗುತ್ತೆ ರೀ. ಈ ವೆಜಿಟೇರಿಯನ್ಸಿಗಂತೂ ಇದನ್ನು ದಿನಾ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಬಾಡಿ ಪೇಯ್ನ್ ಇರಲ್ಲ, ಜಾಯಿಂಟ್ಸ್ ಪೇಯ್ನ್ ಇರಲ್ಲ ರೀ. ಇದನ್ನು ನಾವು ಬಿಸಿ ಬಿಸಿಯಾಗಿನೂ ತಿನ್ಬೋದು, ಇಲ್ಲಾಂದ್ರೆ ಫ್ರಿಜ್ಜಿಗೆ ಇಟ್ಕೊಂಡು ಕೋಲ್ಡ್ ಆದ್ಮೇಲೂ ತಿನ್ಬೋದು ರೀ. ತುಂಬ ಈಸಿಯಾಗಿರೋದ್ರಿಂದ ಪೂಜಾ ಟೈಮ್ನಾಗ ಮತ್ತು ಮನೆಗೆ ಯಾರಾದರೂ ಬಂದ್ರೆ ಈಸಿಯಾಗಿ ಪಟಾಪಟ್ ಅಂತ ಮಾಡ್ಕೊಬೋದು ರೀ. ನೋಡೋಕ್ಕೂ ಚೆನ್ನಾಗಿರುತ್ತೆ ಮತ್ತು ತಿನ್ನೋಕ್ಕೂ ರುಚಿ ರುಚಿಯಾಗಿ.